ಅನಸೂಯಮ್ಮ ಖಾನಾವಳಿ.
ಹೋಟ್ಲು ಬೋರ್ಡ್ ನೋಡ್ತಿದ್ದಂಗೆ ಹೊಟ್ಟೆ ಇರೋ ಹುಳುಗಳೆಲ್ಲ ನಿಗರ್ಕೊಂಡ್ ನಿಂತಾವಲ್ಲಪ್ಪ.
ಹೋಗಿ ಊಟ ಮಾಡ ನಡಿ.
ಹ್ಮ್ ಹ್ಮ್ ಹ್ಮ್. ಓಹೋ, ಬನ್ನಿ ಬನ್ನಿ ಬನ್ನಿ. ಕೂತ್ಕೊಳ್ಳಿ. ಈ ಊರಿಗೆ ಹೊಸಬ್ರು ಅಂತ ಕಾಣುತ್ತೆ.
ಹೌದೌದು
ಊಟಕ್ಕೆ ಲೇಟಾಗಿ ಬಂದ್ಬಿಟ್ಟಿದ್ದೀರಾ. ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ಕೋಬೇಕು
ಅಜ್ಜಿ, ನಾವು ನೀನ್ ಕೊಡೋದ್ರಲ್ಲೇನೋ ಅಡ್ಜಸ್ಟ್ ಮಾಡ್ಕೋತೀವಿ, ಆದ್ರೆ ಆಮೇಲೆ ನಾವು ಕೊಡೋದ್ರಲ್ಲಿ ನೀನ್ ಅಡ್ಜಸ್ಟ್ ಮಾಡ್ಕೋಬೇಕಷ್ಟೆ.
ಅಷ್ಟೇ ತಾನೇ? ಕೂತ್ಕೊಳ್ಳಿ.
ಹಪ್ಪಳ, ಸಂಡಿಗೆ, ಸಾಂಬಾರು, ಚಟ್ನಿ ಎಲ್ಲ ತುಂಬಾ ಚೆನ್ನಾಗಿರ್ಬೇಕು.
ಇವನ್ ಇಷ್ಟೊಂದು ಮುಖದ್ ನೋಡಿದ್ರೆ ಸಖತ್ತಾಗಿರ್ಬೇಕು, ಊಟ ಚೆನ್ನಾಗಿರ್ಬೇಕು. ಅಜ್ಜಿ, ಸಾಂಬಾರು ಘಮ ಘಮ ಅಂತ ಇದೆ. ಎಲ್ಲಿ ಸಾಂಬಾರು ಒಳಗೈತಾ?
ಉಪ್ಪಿನಕಾಯಿ, ಸೊಂಡಿಗೆ ಎಲ್ಲ ಇರ್ತಿತ್ತು. ಇವತ್ತೇ ಖಾಲಿ ಆಗೋಗ್ಬಿಟ್ಟು ಕಡ್ಲೆಕಾಯಿ ಚಟ್ನಿ ಮಾತ್ರ ಉಳ್ಕೊಂಡಿದೆ. ಇದನ್ನೇ ತುಪ್ಪ ಅಂತಾರು ತಿಳ್ಕೊಳ್ಳಿ, ಇದನ್ನೇ ಉಪ್ಪಿನಕಾಯಿ ಅಂತಾರು ತಿಳ್ಕೊಳ್ಳಿ, ಇದನ್ನೇ ಚಟ್ನಿ ಅಂತಾರು ತಿಳ್ಕೊಳ್ಳಿ, ಇದನ್ನೇ ಮೊಸರು ಅಂತಾದ್ರು ತಿಳ್ಕೊಳ್ಳಿ, ಏನ್ ಬೇಕಾದ್ರೂ ತಿಳ್ಕೊಳ್ಳಿ. ಮನ್ಸಿಗೆ ಬೇಜಾರ್ ಮಾಡ್ಕೋಬೇಡ್ರಪ್ಪ.
ಅಯ್ಯೋ, ಬೇಜಾರು ಅನ್ನೋದು ನಮ್ಗೆ ಗೊತ್ತೇ ಇಲ್ಲ ಅಜ್ಜಿ.
ಅಯ್ಯೋ ಪಾಪ, ಬಾಳ ಒಳ್ಳೆ ಹುಡುಗರು. ತಿನ್ನಿ ತಿನ್ನಿ. ಬಂದೆ.
ಏಯ್, ಅಜ್ಜಿ ತುಂಬಾ ಖಿಲಾಡಿ ಇದ್ದಾಳೆ. ಹ್ಮ್.
ಸಖತ್ತಾಗಿ ಮರ್ಸ್ಬಿಟ್ಟೆ.
ತಗೋ ಅಜ್ಜಿ ಕಾಸು, ನಾಳೆ ಬರ್ತೀನಿ.
ಏಯ್, ಇನ್ 2-3 ದಿವ್ಸ ಈ ಕಡೆ ಬರ್ಬೇಡ ನೀನು.
ಎಷ್ಟಾಯ್ತಜ್ಜಿ ಬಿಲ್ಲು?
20 ರೂಪಾಯಿ ಕಣಪ್ಪ.
ಅಜ್ಜಿ, ದಿವಸ ನಮ್ಮ ಹತ್ರ ಇದುವರೆಗೂ ಸಾವಿರಾರು ರೂಪಾಯಿ ಓಡಾಡ್ತಿತ್ತು, ಆದ್ರೆ ಇವತ್ತು ಕೈಯಲ್ಲಿ 1 ರೂಪಾಯಿ ಓಡಾಡ್ತಿದೆ. ಇದನ್ನೇ 1 ರೂಪಾಯಿ ಅಂತಾರೋ ತಿಳ್ಕೊ, 100 ರೂಪಾಯಿ ಅಂತಾರೋ ತಿಳ್ಕೊ, 1000 ರೂಪಾಯಿ ಅಂತಾರೋ ತಿಳ್ಕೊ.
ನನಗೆ
ಬೇಜಾರ್ ಮಾಡ್ಕೋಬೇಡ ಅಜ್ಜಿ.
ಹ್ಮ್.
950, 1000. ಯಪ್ಪ, ನೀನು ಬಡ್ಡಿ ಮಾತ್ರ ಕೊಡ್ಬೇಕು, ನೀನು ಸಾಲ ಕೊಡ್ದಿದ್ರು ಚಿಂತಿಲ್ಲ.
ಯಾಕೆ?
ಸಾಲ ಆದ್ರೆ ಒಂದೇ ಸಲಿ ಕೊಟ್ಬಿಡ್ಬೋದು, ಬಡ್ಡಿ ಆದ್ರೆ ಅವನವನು ಯಾವಾಗಲೂ ಕೊಡ್ತಾನೆ ಇರ್ಬೇಕಲ್ಲ.
ಹೌದೌದು ಹೌದು.
ಹಾಗೆ ಹಾಗೆ.
ಆಯ್ತು ಸ್ವಾಮಿ.
ನಮಸ್ಕಾರ ಸರ್.
ನಮಸ್ಕಾರ ಸ್ವಾಮಿ.
ನನ್ನ ಮಕ್ಕಳ ಇಲ್ಲಿ ಸಿಕ್ಕಿದ್ರ ನೀವು? ಅಲ್ಲಿಲೇ ಬಸ್ಯಾ, ರೈಲ್ವೆ ಸ್ಟೇಷನ್ ಸರ್ಕಲ್ ಮುಂದೆ ನಿನ್ನೆ 3 ಸಾರಿ ಬಂದೋದೆ. ಎಲ್ಲಿ ಹೋಗಿದ್ದೆ? ರೊಕ್ಕ ಕೊಡ್ಬೇಕು ಅಂತ ತಪ್ಪಿಸ್ಕೊಂಡೋಗಿದ್ದೆ ಮಗನೇ?
ಇಲ್ಲ ಸ್ವಾಮಿ, ಮೊನ್ನೆ ನಮ್ಮ ಮಗಳು ಮದುವೆ ಮಾಡಿದ್ನಲ್ಲ, ನಮ್ಮ ಅಳಿಯಂದ್ರು ಬೋ ಆಟ ಮಾಡ್ಬಿಟ್ರು.
ಮಾಡ್ದಲ್ಲಪ್ಪ.
ರೈಲ್ವೆ ಸ್ಟೇಷನ್ ಏರಿಯಾ ಬಿಟ್ಕೊಟ್ರೇನೆ ನಾನ್ ನಿಮ್ ಮಗಳು ಮದ್ವೆ ಆಗೋದು, ಇಲ್ಲದ್ರ ಆಗೋದೇ ಇಲ್ಲ ಅಂದ್ಬಿಟ್ರು. ಅದಕ್ಕೆ ಆ ಏರಿಯಾ ಅವನಿಗೆ ಬಿಟ್ಕೊಟ್ಬಿಟ್ಟು ಹೊಸ ಏರಿಯಾ ಹುಡುಕ್ತಾ ಇದ್ದೀನಿ.
ಪರವಾಗಿಲ್ವೇ, ದೊಡ್ಡ ದೊಡ್ಡ ಶ್ರೀಮಂತರಿಗೆ ರಾಜಕಾರಣಿಗಳಿಗೆ ಏರಿ ಆಯ್ತೆ ಅನ್ಕೊಂಡಿದ್ದೆ, ತೀರ್ಬೋಕಿ ನನ್ನ ಮಕ್ಕಳಿಗೂ ಏರಿ ಆಯ್ತೆ ಅಂತ ಗೊತ್ತಾಯ್ತು. ಅದಿರ್ಲಿ, ನಿಂಗ್ ಮದುವೆ ವಯಸ್ಸಿಗೆ ಬಂದ ಹೆಣ್ಮಗಳದಾಳೇನ?
ಇಲ್ಲ ಸ್ವಾಮಿ.
ಹೋಗ್ಲಿ, ದೇವಸ್ಥಾನ ಮುಂದೆ ಕುಂತ್ಕಂತಾರಲ್ಲ ನಿನ್ ಸ್ನೇಹಿತರು, ಅವ್ರಿಗೆ ಹೆಣ್ಮಕ್ಳದಾರೇನ?
ಹಾ ಹಾ ಇದಾರೆ. ಯಾಕೆ ಸ್ವಾಮಿ?
ಯಾಕೆಂದ್ರೆ ಯಾವ್ದಾದ್ರೂ ಹುಡುಗಿನ ಮದುವೆ ಆಗಿ ಅವ್ರ ಏರಿಯಾನು ನನ್ನ ಹೆಸರಿಗೆ ಬರ್ಸ್ಕೊಂಬಿಡವ ಅಂತ. ಹಿಂಗ್ಯಾಕ್ ನಗ್ತಿರ್ಲೆ? ಸಾಮಾನ್ಯ ಏರಿಯಾನು ಎಂತ ಕಲೆಕ್ಷನ್ ಆಗ್ತದೆ? 2 ವರ್ಷ ಅಣ್ಣ ಮುಂದೆ ದೇವಸ್ಥಾನ ಮುಂದೆ ಕುಂತ್ಕೊಂಡು ತಿರ್ಬೋಕಿ ಕೆಲಸ ಮಾಡ್ಕೊಂಡ್ಬಿಟ್ರೆ 3ನೇ ವರ್ಷಕ್ಕೆ ಜಯನಗರದಾಗ ಇನ್ನೆರಡು ಕಾಂಪ್ಲೆಕ್ಸ್ ಕಟ್ಟಿಸ್ತೀನಿ.
ಏನ್ ಮಾತು ಅಂತ ಆಡ್ತೀರಾ ಸ್ವಾಮಿ?
ಹೋಗ್ಲಿ ಬಿಡಪ್ಪ, ನೀನಿಗ್ ಕೈ ಮುಗಿದ್ ಕೇಳ್ಕಂತೀನಿ, ನೀ ನನಗ್ ರೊಕ್ಕನೇ ಕೊಡೋದು ಬೇಡ, ಒಂದೇ ಒಂದಪ್ಪ ಕೆರ್ದಾಗ ಹೊಡೆದ್ಬಿಡು.
ಹೇಳಿ ಸ್ವಾಮಿ. ಒಳ್ಳೇದು.
ಎಲ್ಲು ಹೋದ್ರಪ್ಪ? ಹಾಳಾಗೋಲಿ ಬಿಡು ನನ್ನ ಮಕ್ಕಳು.
ನಮ್ ತಾಯಿ ಸತ್ವಲ್ಲ ಹೇಳ್ತೀನಿ, ಕರ್ತವ್ಯ ನಿಷ್ಠೆಯಲ್ಲಿ ವರ್ಲ್ಡ್ ಅಲ್ಲೇ ನಂಬರ್ 1 ನೀನು. ನಿನಗಿರೋ ನಿಷ್ಠೆ ಎಲ್ಲರೂ ಇದ್ದಿದ್ರೆ ನಮ್ಮ ದೇಶ ವರ್ಲ್ಡ್ ಅಲ್ಲೇ ಶ್ರೀಮಂತ ರಾಷ್ಟ್ರವಾಗ್ತಾ ಇತ್ತು. ತಪ್ಪು ತಿಳ್ಕೊಬೇಡ, ಒಂದ್ ಮಾತು ಕೇಳ್ತೀನಿ. ಕರ್ತವ್ಯ ಅಂತ ತಿಳ್ಕೊಂಡು ಒಂದೇ ಒಂದ್ಸರಿ ಕೆರ ತಗೊಂಡು ನಾನು ಬಡದ್ಬಿಡು.
ಲೇ ಕೃಷ್ಣ, ಅವಳು ನಮ್ಮನ್ನೇ ಯಾಮಾರಿಸ್ಬಿಟ್ಲಲ್ಲಯ್ಯ.
ಏನ?
ನಾಯಿನು ನನ್ನ ನೋಡಿದ್ರೆ ಓಡೋಗುತ್ತಲ್ಲ.
ರೇ ಸ್ವಾಮಿ, ಏ
ಯಾವನವನು ನನ್ನ ಭುಜದ ಮೇಲೆ ಕೈ ಹಾಕಲ್ಲ.
ರೇ ನಾವು ರೀ.
ನಾವು
ನಮಸ್ಕಾರ ಪುಣ್ಯಾತ್ಮರಿಗೆ. ಏನಣ್ಣ ನಿಮ್ಮಿಬ್ರದ್ದು ಡೀಲಿಂಗ್? ಡೀಲಿಂಗ್ ಅಂದ್ರೆ ಡೀಲಿಂಗ್.
ನಿಮ್ ಮುಂದೆ ನಾವೇನಿಲ್ಲ.
ನೀವು ಫುಲ್ ಟೈಟ್ ಆದಂಗಿದ್ದೀರಾ.
ನೀವು ಟೈಟ್ ಆಗಿದ್ದೀರಿ, ಅದಕ್ಕೆ ನಿಮ್ ಕಣ್ಣಿಗೆ ನಾನು ಟೈಟ್ ಆಗಿರಂಗೆ ಕಾಣ್ತೀನಿ.
ಒಬ್ಬನೇ ಕುರಿಯೆಲ್ಲ ತಿನ್ಬಿಟ್ಟ.
ಕುರಿ ಕುರಿ ಅನ್ಕೂಡ್ಲೆ ನಿನಗೆ ಜ್ಞಾಪಿಸ್ಕೊಂಡೆ. ಕುರಿ ಹತ್ರನೇ ಇಂಗ್ಲಿಷ್ ಮಾತಾಡಿಸಿ ನೀನು ಬುದ್ಧಿವಂತ. ಆದ್ರೆ ನೀನ್ ನನ್ಗೊಂದ್ ಸಲಹೆ ಕೊಡ್ಬೇಕು. ಏನಂದ್ರೆ, ನನಗೆ ಯಾರಾದ್ರೂ ಒಂದ್ಸಲ ಚಪ್ಪಲಿ ತಗೊಂಡು ಹೊಡಿಬೇಕು, ನಾನ್ ದೊಡ್ಡದಾಗ್ಬೇಕು, ಅದಕ್ಕೊಂದು ಐಡಿಯಾ ಕೊಡ್ಬೇಕು. ನಿಮ್ಗೇನ್ ಬೇಕಾದ್ರೂ ನಾನು ಕೊಡ್ತೀನಿ,
ಏನ್ ಬೇಕಾದ್ರೂ ಕೊಡ್ತೀಯಾ?
ಏನ್ ಬೇಕಾದ್ರೂ ಕೊಡ್ತೀನಿ.
ನಮ್ಗೆ ಒಂದು ರೂಮ್ ಬೇಕು, ಅಡ್ವಾನ್ಸ್ ಕೊಡಕ್ಕೆ ದುಡ್ಡಿಲ್ಲ.
ಬೆಳಿಗ್ಗೆ ನನ್ನ ಹತ್ರ ತಗೊಂಡಿದ್ದು
ಅಜ್ಜ ಅದನ್ನ ಯಾರೋ ಯಾಮಾರಿಸ್ಬಿಟ್ರು. ನಿನಗೆ ಐಡಿಯಾ ಬೇಕಾದ್ರೆ ನಮಗ್ ರೂಮ್ ಕೊಡು.
ಓಕೆ.
ದೇವ್ರನಿಗೂ
ನಿಮ್ಮ ಮೌನ ಹಣೆಗಳು ಚಪ್ಲಿಲ್ ಹೊಡಿಬೇಕು ಅಂತ ಐಡಿಯಾ ಕೊಡ್ತೀನಿ ಅಂತ ಪ್ರಮಾಣ ಮಾಡು.
ಆಯ್ತು ತಗೋ, ಅಷ್ಟೇನಾ?
ಅಂಟಿಸ್ಕ.
ಏ ಆಟೋ, ಏ ಆಟೋ, ನಿಂತ್ಕೋ. 10 ರೂಪಾಯಿ ಜಾಸ್ತಿ.
ಅವನೇನು ಅಂತ ಹೇಳ್ದೆ ಇದ್ರೆ ಅಲ್ಲಿ ಬಂದು ನಾನು ಏನ್ ಮಾಡೋದು?
ಏನೋ ಗೊತ್ತಾಗಿಲ್ಲ.
ಬಾರೈರೆ, ನಿಮ್ಮ ಕತೆ ಎಂತದು ನನಗಿನ್ನೂ ಅರ್ಥವಾಗ್ತಿಲ್ವಲ್ಲ. ಬೆಳಗ್ಗೆ 7 ಗಂಟೆಗೆ ಮನೆ ಬಿಟ್ಟವರು ರಾತ್ರಿ 11 ಗಂಟೆಗೆ ಬರ್ತೀರಿ. ನಿಮಗೆ ನಾನು ಬಾಡಿಗೆಗೆ ಮನೆಯನ್ನು ಕೊಟ್ಟದ್ದು ಎಂತದಕ್ಕೆ ಗೊತ್ತುಂಟಾ?
ಕೊಟ್ಟವನು ನೀನು ತಾನೆ, ನಿನಗೆ ಗೊತ್ತುಂಟು.
ಏಯ್, ಎಂತ ಮಾತು, ನಿಯತ್ತಿಲ್ಲದ ಮಾತಾಡುವುದು ನಿಮ್ಮ ನಾಲಿಗೆಯ.
ಇಲ್ಲ, ಹಳೆ ಕೆರ ಅಂತ ತಿಳ್ಕೊಂಡ್ಯಾ?
ಅದೇ ಅದೇ.
ಏನು?
ಹಾ, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ನೀವು ರೂಮ್ ಕೊಟ್ಟಿದ್ದೆ ಅಂತಕ್ಕೆ ಅಂತ ಗೊತ್ತಾಯ್ತು. ನಿಮ್ ಚಪ್ಪಲಿಯಲ್ಲಿ ಹೊಡ್ಸ್ಕೊಳಕ್ ಒಂದು ಐಡಿಯಾ ಕೊಡ್ಬೇಕು ಅಷ್ಟೇ ತಾನೆ?
ಹೌದು, ಅಷ್ಟು ಹೇಳಿ ಪುಣ್ಯ ಕಟ್ಟಿಕೊಳ್ಳಿ ಮಾರಾಯರೆ, ನಾನು ನಿಮ್ಮ ಕಾಲಿಗೆ ಬೀಳ್ತೇನೆ.
ಒಂದ್ ನಿಮಿಷ ಇರಿ.
ಎಷ್ಟು ಆನಂದವಾಗಿದೆ ಮರಿ. ನಾನು ಸೀದಾ ಈಗ ಅಲ್ಲಿಗೆ ಹೋಗ್ತೇನೆ.
ಸಂಜೆ ಕಾಲೇಜ್ ಬಿಡೋ ಟೈಮಿಗೆ ಸರಿಯಾಗಿ ಹುಡುಗಿಯರ್ ಕಾಲೇಜ್ ಹತ್ರ ಹೋಗು. ಹುಡುಗಿಯರ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡು. ಯಾರಾದ್ರೂ ಹುಡುಗಿಯರ್ನ ನೋಡೇ ನೋಡ್ತಾರೆ. ಆಗ ಕಣ್ಣು ನೋಡಿ ಫ್ಲೈಯಿಂಗ್ ಕಿಸ್ ಕೊಡು. ಆಗ ತಲೆ ಕೆಟ್ಟೋಳು ಮೆಟ್ಟಿಡ್ಕೊಂಡು.
ಬಾ ಮಾರಾಯ್ತಿ, ಬಾ ಮಾರಾಯ್ತಿ, ಒಂದೇ ಒಂದು ಸಾರಿ ಹೊಡಿ ನನಗೆ ಮೆಟ್ಟಿನಲ್ಲಿ. ಈ ಮೆಟ್ಟಿನಲ್ಲಿ ನನ್ನ ಮುಖಕ್ಕೆ ಒಂದೇ ಒಂದು ಸಾರಿ ಹೊಡೆದು ಪುಣ್ಯ ಕಟ್ಟಿಕೊ ಮಾರಾಯ್ತಿ.
ಆನಂದರಾವ್ ಸರ್ಕಲ್ ಅಲ್ಲಿ ಚಪ್ಲಿಲ್ ಹೊಡಿ ಅಂದ, ಇವತ್ತು ಕಣ್ ಬೇರೆ ಹೊಡಿತಿದ್ಯಾ? ಯಾಕೆ ಏನೇನೋ ಮಾತಾಡ್ತಿದೀಯಾ? ಬಂದೆ, ಒಂದ್ ನಿಮಿಷ ಇರು. ನಿನ್ನ
ಬಾ ಮಾರಾಯ್ತಿ ಬಾ. ಈ ಮೆಟ್ಟಿನಲ್ಲಿ ನನ್ನನ್ನು ಹೊಡೆದು ಈ ನನ್ನ ಜೀವನವನ್ನು ಪಾವನವನ್ನಾಗಿಸು.
ಕಣ್ ಹೊಡಿತೀಯಾ? ಕಣ್ ಹೊಡಿತೀಯಾ?
ಹೊಡಿ ಮಾರಾಯ್ತಿ.
ಎಷ್ಟು ಧೈರ್ಯ ನಿನ್ಗೆ! ನಾನು ಏನು ತಿಳ್ಕೊಂಡಿದ್ದೀನಿ ನೀನು?
I I.
ನಿನ್ ಕಣ್ಣು ಕಿತ್ತಾಕ್ಬಿಡ್ತೀನಿ.